ಅಲ್ಲಿ ಹೋಗಿ ವಿಜಯೇಂದ್ರ ಬಂದಾರೆ, ಭಯಂಕರ ಡಿಮಾಂಡ್ ಆದರು, ರಾತ್ರೋ ರಾತ್ರಿ ರೈತ ನಾಯಕ ಆಗ್ಯಾನ, ಹ್ಯಾಂಗೆ ಮಾಡೋದ್ರು ಅಂತ ನಮ್ಮ ಅಭಿಮಾನಿಗೆ ಫೋನ್ ಮಾಡ್ತಾರೆ. ನಾ ಹೋಗಿ ಸುಳ್ಳು ಹೇಳು ಮಗ ಅಲ್ಲ, ವಾಸ್ತವನ ಮಾತಾಡೋ.
ವಾಸ್ತವ.
ನಿಮಗೆ ಬರೇ ಇಂಥ ನಾಟಕ ಕಂಪ್ನಿನ ಬೇಕಾಗಿದ್ದು ನೀವು ವಿಜಯೇಂದ್ರನ ಹಿಡ್ಕೊಂಡು ಕೊಂಡಿರ್ಬೇಕಾಗಿತ್ತು, ಬಿಟ್ಟರೆ ಯಾಕೆ ಗೆರೆಕಿನ. ಅವ್ರು ಸಂಜೆ ಮುಂದೆ ಇಲ್ಲೇ ಬಂದು ಮತ್ತೆ ಬರ್ತಡೇ ಪಾರ್ಟಿ ಜೋರು ಆಚರಿಸಿ ಅಲ್ಲಿ ಮಕ್ಕೊಂಡಿದ್ದು ತನ್ನ ಹುಟ್ಟುಹಬ್ಬ ಆಚರಣೆ ಮಾಡದಂಥ ಧೀಮಂತ ನಾಯಕ, ರೈತ ನಾಯಕ ವಿಜಯೇಂದ್ರ ಅವರಿಗೆ ಭಾರೀ ಬೆಂಬಲ, ಯತ್ನಾಳ್ಗೆ ಭಾರೀ ಹಿನ್ನಡೆ.
ಇವತ್ತಷ್ಟೇ.
ಹೊಡ್ರಿ ಡಮ್ಮ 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 ಡಮ್ ಹೊಡ್ಕೋತ ಹೋಗ್ರಿ, ನಮ್ಗೇನು ಆಗೋದೈತಿ. ಸುಮ್ಮ ಸುಮ್ಮನೆ ಬೋಗಸ್ ಹೊಡಿಬೇಡ್ರಿ. ವಿಜಯೇಂದ್ರ ಒಂದು ರಾತ್ರಿಯಾಗ ರೈತ ನಾಯಕ ಆಗ್ಲಿಕ್ಕೆ ಆಗೋದಿಲ್ಲ. ವಿಜಯೇಂದ್ರ ಒಂದು ರಾತ್ರಿಯಾಗ ಆಗ್ತಿದ್ದಂದ್ರೆ ವಿದೇಶನಾಗ ಯಾಕೆ ಆಸ್ತಿ ಮಾಡ್ಯಾನವ? ಒಂದು 5 ಸಕ್ಕರೆ ಕಾರ್ಖಾನೆ ಮಾಡಿ ನೋಡಲಿ, 3,500 ಕೊಡಲಿ ಅವ. ಈ ಬೆಳಗಾವಿ ಅಲ್ಲಿ ಇಲ್ಲಿ ಕೆಲವೊಂದು ಮಾರಾಟಕ್ಕೆ ಅದಾವು, ಅದು ತೊಗೊಂಡು 3,500 ಕೊಡಲಿ. ಏನಲ್ಲ ಅಲ್ಲಿ ಮಾರಿಷಸ್ನ ದುಬೈ ಗಿಬೈ ಯಾಕೆ ಆಸ್ತಿ ಮಾಡ್ಯಾನ? ಮಲೇಷ್ಯಾದಾಗ ಯಾಕೆ ಮಾಡ್ಯಾನ? ರೈತನ ಮಗ ಅಲ್ಲ, ನಾವು ಎಮ್ಮೆ ಮಗ, ಮಂಡಿನ ಮಗ, ಯಾವುದೋ ಮಗ ಅವ. ಅಲ್ಲಿ ಯಾಕೆ ಹೋದಪ್ಪ? ದುಬೈದಾಗ ಯಾಕೆ ಆಸ್ತಿ ಮಾಡ್ದ? ಮಲೇಷ್ಯಾದಾಗ ಯಾಕೆ ಇವ್ರ ಅಕೌಂಟ್ ಅದಾವು? ಇವರು ಮಂಡಿನ ಮಗ, ರೈತನ ಮಗ ಇದ್ದವರು ಕರ್ನಾಟಕದಾಗ ಅದು ಆಸ್ತಿ ಮಾಡಬೇಕು. ಕರ್ನಾಟಕ ರೈತರಿಗೆ ಒಂದು ವಿಜಯೇಂದ್ರ ಒಂದು 5 ಸಕ್ಕರೆ ಕಾರ್ಖಾನೆ ಮಾಡಿ 3,500 ಯಾಕ್ರಿ, 5,000 ಕೊಡ್ಲಲ್ಲ. ನಾವೇನೋ ಆರತಿ ತೊಗೊಂಡು ಬೆಳಗ್ತೀವಿ, ಜಯ ಜಯ ವಿಜಯೇಂದ್ರ ನಿನ್ನ ನಾಮೋ ಸಕ್ಕರೆ ರೈತರ ಭವಿಷ್ಯವೋ ಜಯ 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 ಹಾಡ್ತೀವಿ. ಎಲ್ಲ ಕಳ್ಳರು ವಿದೇಶನಾಗ ಆಸ್ತಿ ಮಾಡ್ತಾರೆ, ಇಲ್ಲೇ ಸೌರ ವಿದ್ಯುತ್ ತಗೋತಾರೆ. ಯಾರು ಅದಾವ ಸೌರ ವಿದ್ಯುತ್ತು? ಯಾರು? DK Shivakumar ಹೇಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿ, ಸೌರ ವಿದ್ಯುತ್ತದ ನೀವು ಎಷ್ಟು ಪರ್ ಯೂನಿಟ್ ನೀವು ಎಷ್ಟು ತೊಗೊಳಕತ್ತೀರಿ? ನಮ್ಮ ಇದ್ರನ್ನ ವಿದ್ಯುತ್ತನ್ನು ಕಾರ್ಖಾನೆ ವಿದ್ಯುತ್ ತಗೋದಿಲ್ಲ ನೀವು. ಕಾರ್ಖಾನೆ ವಿದ್ಯುತ್ತನ್ನು ಈಗ ನಂದೇ ಫ್ಯಾಕ್ಟ್ರಿಗೆ 40 ಮೆಗಾವಾಟ್ ಮಾಡ್ಬೋದು, ನಮ್ಮ ಕಾರ್ಖಾನೆಗೆ 15 ಮೆಗಾವಾಟ್ ಮಾಡ್ಬೋದು, 25 ಮೆಗಾವಾಟು ನೀವು 6 ರೂಪಾಯಿ ಕೊಡಿರಿ, 6 ರೂಪಾಯಿ ಕೊಡ್ರಿ, ನಾ 100 200 ರೂಪಾಯಿ ಹೆಚ್ಚು ಕೊಡ್ತೀವಿ ನಾವು ರೈತರಿಗೆ. ಇಲ್ಲ ಸರ್, ಅದು ಏನೂ ಪ್ರಾಕ್ಟಿಕಲೇ ಇಲ್ಲ. ನಾವು ಹೇಳಿದ್ರೆ ಅವ್ರು 14,500ದಾಗ 6 ರೂಪಾಯಿದಂಗೆ ಕೊಡ್ತೀವಿ ಅಂತ ಬರ್ದಾರೆ. 6 ರೂಪಾಯಿದಾಗ ಯಾವ್ಯಾವ ನೋಡ್ರಿ, ಕೆಲವೊಂದು ಕಾರ್ಖಾನ್ಯಾಗ ವಿದ್ಯುತ್ ಉತ್ಪಾದನೆ ಇಲ್ಲ, ಕೆಲವೊಂದು ಕಾರ್ಖಾನೆದಾಗ ಇಥನಾಲ್ ಇಲ್ಲ, ವಿದ್ಯುತ್ ಉತ್ಪಾದನೆ ಇಲ್ಲ. ಇದು ಬರೀ ಸಕ್ಕರೆ ಮಾಡುವಂಥವ್ರಿಗೆ ನೀವು ಅಷ್ಟು ಕೊಡ್ರಿ ಇಟ್ಟು ಕೊಡ್ರಿ ಅಂತ ಹೇಳಿ ಲೆಕ್ಕ ಹಾಕಿ ಹೇಳಿದ್ರೆ ಅಷ್ಟು ಕಳಕಳಿ ಇತ್ತಂದ್ರೆ ಇದೇ ಹೆಂಗಾದರೂ ಒಳ್ಳೆಯ ಸಂಬಂಧ ಇದೆ ವಿಜಯೇಂದ್ರಂದು. ಯಾರು ಜೋಡ?
DK
Siddaramaiah ಜೋಡ ಸಂಬಂಧ ಇದೆ. ಶಿವಾನಂದ ಪಾಟೀಲ್ ಅಗದಿ ಆತ್ಮೀಯರು, ಅವ್ರವ್ರು ಕೂಡ ನಾನು ಸೋಲಿಸ್ಬೇಕಂತೇಳಿ ಪ್ರತಿ ಇಲೆಕ್ಷನ್ದಾಗ ಪ್ಲ್ಯಾನ್ ಮಾಡಿರ್ತಾರೆ. ಆ ಶಿವಾನಂದ ಪಾಟೀಲ ಮತ್ತು ವಿಜಯೇಂದ್ರ, DK Shivakumar, ಯಾಕಂದ್ರೆ DK Shivakumar ಕೊಟ್ಟ ಭಿಕ್ಷೆಯಿಂದ MLA ಆದಂಥ ವಿಜಯೇಂದ್ರ ಚರ್ಚೆ ಮಾಡಿ ಕೊಡಲಿ 3,500, ನಮ್ದೇನು ಗಂಟು ಹೋಗೋದೈತಿ. ಅಲ್ಲಿ ಹೋಗಿ ರಾತ್ರಿ ಮಕ್ಕೋದು, ಇಲ್ಲಿ ಪಾರ್ಟಿ ಮಾಡೋದು, ಮುಂಜಾನೆದು DK Shivakumar ಮನೆಗೆ ಲೆಟ್ರ್ ಸರ್ ನಾನು ಒಂದು ಸ್ಯಾಂಕ್ಷನ್ ಮಾಡಿ ಸರ್ ತಡ್ಡಾಡೋದು, ಹಿಂಗಿದೆ ರಾಜಕಾರಣ.
ಅವರೇ Okay sir.
ಹ್ಞೂ.